Hi friends, welcome to Rajini Express. ನಾನು ರಜನಿ. ಅಂತೂ ಇಂತೂ ಬಹು ನಿರೀಕ್ಷಿತ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಅಭಿನಯಿಸ್ತಾ ಇರುವಂತಹ ಡೆವಿಲ್ ಚಿತ್ರದ ಎಕ್ಸ್ಕ್ಲೂಸಿವ್ ಮೇಕಿಂಗ್ ವಿಡಿಯೋ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಬಿಡುಗಡೆಯಾಗಿದೆ. ಭರ್ಜರಿ ಸದ್ದು ಮಾಡ್ತಾ ಇದೆ. ದರ್ಶನ್ ಅವ್ರದ್ದು ಅಫಿಷಿಯಲ್ ಅಕೌಂಟಲ್ಲಿದೆ, ಸರಿಗಮಪ ಯೂಟ್ಯೂಬ್ ಚಾನಲಲ್ಲಿ ಬಿಡುಗಡೆಯಾಗಿದೆ. ಯಾರು ನೋಡಿಲ್ಲ ಅಂತಂದರೆ ನೋಡಿ ಆಯಿತಾ, ಆಲ್ರೆಡಿ ತುಂಬ ಜನ ನೋಡಿದ್ದಾರೆ. ಬೈ the way, ಈ ವಿಡಿಯೋಲಿ ಏನು ಸಿಕ್ಕತ್ತೆ ಅಂತಂದರೆ, ಇತ್ತೀಚೆಗೆ ದರ್ಶನ್ ಅವ್ರದ್ದು ಒಂದು ಫಸ್ಟ್ ಲುಕ್ನ ಶೂಟ್ ಮಾಡಿದ್ರು ಅವ್ರ ಬರ್ಡೇಗೆ ಅಂತ ಹೇಳಿ ಅದ್ರದ್ದು ಬಿಹೈಂಡ್ the screen ತೋರಿಸಿದ್ದಾರೆ. ಎಷ್ಟರ ಮಟ್ಟಿಗೆ ಸೆಟ್ ಹಾಕಿದ್ರು, ಎಷ್ಟರ ಮಟ್ಟಿಗೆ ಲೈಟಿಂಗ್ ಮಾಡಿದರು, ಕಲರ್ಸ್ ಇರ್ಬೋದು, ಸ್ಮೋಕ್ ಎಫೆಕ್ಟ್ ಇರ್ಬೋದು, ಅದರಿಂದ ಎಷ್ಟು ಜನ ಕೆಲಸ ಮಾಡಿದ್ರು ಅದೇ ಇರ್ಬೋದು, ಅಥವಾ ಕಾಸ್ಟ್ಯೂಮ್ ಇರ್ಬೋದು, ಅವ್ರದ್ದು ಅದ್ದೂರಿ ಸೆಟ್ ಇರ್ಬೋದು, ಆಮೇಲೆ ದರ್ಶನ್ ಅವ್ರದ್ದು ಜ್ಯುವೆಲರೀಸ್ ಇರ್ಬೋದು, ಅವ್ರ ಕಾಸ್ಟ್ಯೂಮ್ಸ್ ಇರ್ಬೋದು, ಆಮೇಲೆ ಯಾವ ರೀತಿ ಶೂಟ್ ಮಾಡ್ತಾಯಿದ್ರು, ಯಾವ ರೀತಿ ತಯಾರಿ ಮಾಡ್ಕೊಳ್ತಾಯಿದ್ರು, ಆ ದಿನ ಯಾವ ರೀತಿ ಇತ್ತು, ಎಂಟೈರ್ ಎಲ್ಲವೂ ಕೂಡ ನಿಮಗೆ ಆ ಮೇಕಿಂಗ್ ವಿಡಿಯೋಲಿ ನೋಡೋಕ್ಕೆ ಸಿಕ್ಕತ್ತೆ. ಆಮೇಲೆ ಎಸ್ಪೆಷಲಿ ದರ್ಶನ್ ಅವ್ರದ್ದು ಈ ಫಸ್ಟ್ ಲುಕ್ ಶೂಟ್ ಮಾಡಬೇಕು ಅಂತ ಹೇಳಿ ಡಿಫ್ರೆಂಟ್ ಆಗಿರೋ ಕ್ಯಾಮ್ರಾ ಲೆನ್ಸ್ಗಳನ್ನ ಯೂಸ್ ಮಾಡಿದ್ದಾರೆ ಸುಧಾಕರ್ ಅವರು. ಫಸ್ಟ್ ಲುಕ್ಗೆ ಈ ರೀತಿ ಇತ್ತು ಮೇಕಿಂಗ್ ವಿಡಿಯೋ. ಇನ್ನು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಇಡೀ ಮೂವಿ ಶೂಟ್ ಮಾಡ್ತಾ ಇದ್ದಾರೆ ಅಂದರೆ ಎಷ್ಟು ಜನ ಕೆಲಸ ಮಾಡ್ತಾ ಇರ್ಬೋದು, ಅದರಿಂದ ಎಷ್ಟು ಮಟ್ಟಿಗೆ ಎಫರ್ಟ್ ಹಾಕಿರ್ಬೋದು ಅಂತ. ಮತ್ತು ಯಾವಾಗ ಶೂಟಿಂಗ್ ಪ್ರಾರಂಭ ಆಗುತ್ತೆ ಅಂತ ನೀವು ಕೇಳ್ಬೋದು. ಅತಿ ಶೀಘ್ರದಲ್ಲೇ ಸ್ಟಾರ್ಟ್ ಆಗುತ್ತೆ ಅಂತ ಅನಿಸುತ್ತೆ. ಕೆಲವೊಂದೊಂದು ಫೋಟೋಸಲ್ಲಿ ದರ್ಶನ್ ಅವ್ರದ್ದು ಕೈಗೆ ಹಾಕಿದ್ರಲ್ಲ, ಅದು ಕಾಣಿಸ್ತಾ ಇರಲಿಲ್ಲ. ಸೊ ಒಂದು ಲೆವೆಲ್ಗೆ ಹುಷಾರಾಗಿದ್ದಾರೆ ಅಂತ ಅನಿಸುತ್ತೆ. ಅತಿ ಶೀಘ್ರದಲ್ಲೇ ಶೂಟಿಂಗು ಸ್ಟಾರ್ಟ್ ಆಗುತ್ತೆ ಅಂತ ಅನಿಸುತ್ತೆ. ಎಸ್ಪೆಷಲಿ ಅಕ್ಷಯ ತೃತೀಯ ಹಾಗೆ ಅಂತ ಹೇಳಿ ಈ ವಿಡಿಯೋನ ಬಿಡುಗಡೆ ಮಾಡಿರೋದು. ಸುಖ ಸಂತೋಷ ಎಲ್ಲವೂ ಅಕ್ಷಯವಾಗಲಿ ಅಂತ. ಅಂದ ಹಾಗೆ ಡೆವಿಲ್ ಚಿತ್ರತಂಡಕ್ಕೂ ನಾವು ಕೂಡ ಶುಭ ಹಾರೈಸೋಣ. ಅಂದಾಗೆ ನಿಮಗೂ ಅವ್ರಿಗೂ ಎಲ್ಲರಿಗೂ, ಯಾರ್ಯಾರು ನೋಡ್ತಾ ಇದ್ದೀರೋ, ನಿಮ್ಮ ಜೀವನದಲ್ಲಿ ಸುಖ ಸಂತೋಷ ಆರೋಗ್ಯ ಐಶ್ವರ್ಯ ಎಲ್ಲವೂ ಕೂಡ ಭಗವಂತ ಇನ್ನಷ್ಟು ದುಪ್ಪಟ್ಟು ಮಾಡಲಿ, ಅಕ್ಷಯವಾಗಲಿ ಅಂತ ಹಾರೈಸ್ತಾ ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.